ಸರ್, ಬಜೆಟ್ ಮೀಟಿಂಗ್ಸ್ ಎಲ್ಲ ಶು
ಬಜೆಟ್ ಮೀಟಿಂಗ್ ಇನ್ನೂ ಪ್ರಾರಂಭ ಆಗಿಲ್ಲ.
ಹಾಂ
ಪ್ರಿಲಿಮಿನರಿ ಚರ್ಚೆ ಮಾಡ್ತಾ ಇದ್ದೀವಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರ ಜೊತೆ. ಸೊ ಎರಡನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ, ಸ್ಟ್ರಿಕ್ಟಾಗಿ ಎರಡನೇ ತಾರೀಕಿನಿಂದ.
ಡಾಲರ್ಸಲ್ಲೂ ಕೂಡ ಕರ್ನಾಟಕದ ಬಗ್ಗೆ ಭಾಳ ಹೆಮ್ಮೆ ಮಾತಾಡಿದ್ದಾರೆ.
ಹಾಂ,
ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ಅವಕಾಶ ಇದೆ ಅನ್ನೋಂಥ ಮಾತುಗಳನ್ನ ಆಡಿದ್ದಾರೆ ಡಾಲರ್ಸಲ್ಲೂ ಕೂಡ.
ಎಲ್ಲಿ
ಡಿ ಕೆ ಶಿವಕುಮಾರ್ ಎಲ್ಲ ಹೋಗಿದ್ರಲ್ಲ ಅಲ್ಲಿ.
Industries minister C D K Shivakumar ಎಲ್ಲ ಹೋಗಿದ್ದಾರೆ ಲಾವೋಸ್ಗೆ, ನಾನು ಹೋಗಲಿಲ್ಲ. ಬಟ್ ಅಲ್ಲಿ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ವಾತಾವರಣ ಇದೆ. ನಮ್ಮಲ್ಲಿ ಮ್ಯಾನ್ ಪವರ್ ಜಾಸ್ತಿ ಇದೆ, both skilled and unskilled power ಸಿಗ್ತದೆ. ಈಗ ಸ್ಕಿಲ್ ಆಗಿ ಟ್ರೈನಿಂಗ್, ಸ್ಕಿಲ್ ಟ್ರೈನಿಂಗ್ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲಿ ಸ್ಕಿಲ್ ಟ್ರೈನಿಂಗ್ ಆಗಿರ್ತದೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಸಿಗುತ್ತೆ.
ಸರ್, ಈಗ ಮೊನ್ನೆ ವಿಧಾನಸಭೆಯಲ್ಲಿ ಆದಂಥ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ.
ಕೊಡಲಿ ಪಾಪ, ಬೇಡ ಅಂತ
ತಮ್ಮ ಕಡೆಯಿಂದ ಏನಾದ್ರು ಕ್ಲಾರಿಫಿಕೇಶನ್ ಸರ್ಕಾರದ ಕಡೆ?
ನಮ್ಮ ಕಡೆಯಿಂದ ಏನು ಅವ್ರು ಅವ್ರು ಕೊಟ್ಟಿದ್ದಾರೆ ವರದಿ, ತಿಳಿಸಿದ್ದಾರೆ ಅಷ್ಟೇ, ಏನು ನಡೀತು ಅಂತ ಏನು ನಡೀತು ಅಂತ ತಿಳಿಸಿದ್ದಾರೆ.
ಅದೇ ಏನು ನಡೀತು ಅಂತ. ಹಾಂ,
ಬಟ್ ರಾಜ್ಯಪಾಲರು ಈಗ one seventy six of the Indian Constitution, one sixty three of the Indian Constitution says shall address the ಅಂತ, ಶಲ್ ಅಡ್ರೆಸ್, ಶಲ್ ಅಂತ ಪದ ಉಪಯೋಗಿಸಿರೋದು. ಅದರಿಂದ ಅವರು ಮಾಡಬೇಕಾಗಿತ್ತು.
ನಾಳೆನೂ ಕೂಡ ಭಾಷಣ ಮಾಡಬೇಕಾಗಿದೆ ಸರ್. ನಾಳೆನೂ ಕೂಡ ತಾವು ಬರ್ದ್ಕೊಟ್ಟ ಭಾಷಣನೇ
ನಾಳೆ ಬರ್ಕೊಡ್ತೀವಿ ನಾವು, ಬಟ್ ಅವರು ಭಾಷಣ ಮಾಡೋದು
ಹೌದು.
ಇದು. ಇದರಲ್ಲಿ ನಾವು ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು. ಜಂಟಿ ಅಧಿವೇಶನ ಮಾಡುವಾಗ ನಾವು ಸರ್ಕಾರ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು.
ಹಾಂ,
ಡಿಸ್ಕ್ರಿಷನ್ ಇಲ್ಲ ಅಲ್ಲಿ.
ನಾಳೆದು ಕೂಡ ತಾವು ಬರ್ಕೊಟ್ಟಿದ್ದೆ ಅಲ್ವ ಸರ್?
ನಾವು ಬರ್ಕೊಡ್ತೀವಿ, ಬಟ್ ಅವರು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ,
ಹಾಂ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಚೇಂಜ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಾ ಅಂತ
ಗೊತ್ತಿಲ್ಲ.
ಸರ್, ಗಣರಾಜ್ಯೋತ್ಸವ ಪರೇಡ್ಗೆ ಕರ್ನಾಟಕದ ಸ್ತಬ್ಧ ಚಿತ್ರ ಇಲ್ಲ.
ಸರ್?
ಸೊ ರಾಜ್ಯ ಸರ್ಕಾರ ಪತ್ರ ವ್ಯವಹಾರ ಮಾಡಬೇಕಿತ್ತು ಅನ್ನುವಂಥ ಮಾತು ಬಿಜೆಪಿ ಅವರು.
ನಾವು ಕಳಿಸಿದ್ದೀವಿ, ಅವ್ರು ಮಾಡದೆ ಹೋದ್ರೆ ಏನು ಮಾಡೋಕ್ಕಾಗತ್ತೆ?
ಸರಿಯಾಗಿ ಪತ್ರ ವ್ಯವಹಾರ ಆಗಿಲ್ಲ ಅಂತ ಸರ್.
ಹಾಂ, ಪತ್ರ ವ್ಯವಹಾರ
ಸರಿಯಾಗಿ
ಪತ್ರ ವ್ಯವಹಾರ ಸರಿ ಮಾಡಿ
ಎಲ್ಲ ಆಗಿದೆಯಪ್ಪ, ಪತ್ರ ವ್ಯವಹಾರ ಎಲ್ಲ ಆಗಿದೆ, ನಾವೆಲ್ಲ ಕಳಿಸಿದ್ದೀವಿ. ಅದು it is for the for them to choose. ಈಗ ಪ್ರತಿ ರಾಜ್ಯದಿಂದ ಸ್ತಬ್ಧಚಿತ್ರ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅಲ್ವಾ, ಅವ್ರು ಮಾಡಬೇಕು.
ಸರ್. ನಿನ್ನೆ ಹಾಸನದಲ್ಲಿ
ಈಗ
ಕೊನೆ ಆಗ್ತಾ ಇದೆ ಸರ್.
ಜೆ ಡಿ ಎಸ್ನ ಸಮಾವೇಶ ಆಗಿದೆ, ಇಪ್ಪತ್ತೈದನೇ ವರ್ಷದ ಸಮಾವೇಶ ಆಗಿದೆ. ಅಲ್ಲಿ ರೇವಣ್ಣ ಅವರ ಬಂಧನ ಭಾಳ ದ್ವೇಷದಿಂದ ಮಾಡಿದ್ದು, ನಮಗೆ ಟೈಮ್ ಬರುತ್ತೆ, ನಾವು ತೀರ್ಸ್ಕೋತೀವಿ ಅಂತ ಮಾತಾಡಿದ್ದಾರೆ ದೇವೇಗೌಡರು.
ಸಿ, ನಾವು ಯಾರು ಕಾನೂನು ಪ್ರಕಾರ ಮಾಡಿದ್ದಾರೆ, ನಾವ್ಯಾರು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗಿಲ್ಲ, ಆಗೋದೂ ಇಲ್ಲ. ಅದೊಂದೇ ಅಲ್ಲ, ರೇವಣ್ಣನ ಕೇಸ್ ಒಂದೇ ಅಲ್ಲ, ಎಲ್ಲ ಕೇಸ್ಗಳಲ್ಲೂ ಕೂಡ ನಾವು ಇಂಟರ್ಫಿಯರ್ ಆಗ.
ಅಲ್ಲ, ಕಾಲ ಬಂದರೆ ನಾವು ಉತ್ತರ
ಆ,
ಉದ್ದೇಶಪೂರ್ವಕ ಗಿಫ್ಟ್ ಕೊಟ್ಟಿದ್ದಾರೆ
ಕೊಡ್ತೀವಿ ಅಂತ,
ಅಧಿಕಾರಿಗಳಿಗೂ
ಅಧಿಕಾರಿಗಳಿಗೆ, ಅಧಿಕಾರಿಗಳು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ.
ಕಾಲ ಬರುತ್ತೆ ನಮಗೂ ಅಂತ. ಅಧಿಕಾರಿಗಳ ಗಿಫ್ಟ್
ಆ
ಅಧಿಕಾರಿಗಳಿಗೂ ಗಿಫ್ಟ್ ಕೊಟ್ಟು
ಎಲ್ಲ ಸುಳ್ಳ್ರಿ. ಅಧಿಕಾರಿಗಳಿಗೆ ಯಾರು ಗಿಫ್ಟ್ ಕೊಡಕ್ಕೆ ಹೋಗ್ತಾರೆ?
ಅಲ್ಲ, ಸರ್ಕಾರ ಅಲ್ಲ, ಇಲಾಖೆಯಿಂದ ಬಹುಮಾನ ಘೋಷಣೆ ಆಗಿದೆ.
ಅಂದ್ರೆ ಬಹುಮಾನ, ಇಲಾಖೆ ಬಹುಮಾನ.
ಇಲ್ಲ ಇಲ್ಲ ಇಲ್ಲ, ಅದೇನೋ ಮಾಡಿಲ್ಲ
ಅಲ್ಲ, ಟೈಮ್ ಬರುತ್ತೆ ನಮಗೂ ಕೂಡ ಅಂತ
ಉದ್ದೇ ಉದ್ದೇಶಪೂರ್ವಕವಾಗಿ
ಯಾರು.
ದೇವೇಗೌಡರು, ನಮಗೂ ಟೈಮ್ ಬರುತ್ತೆ ತೀರಿಸ್ಕೊಳ್ಳೋಕ್ಕೆ ಅಂತಾರೆ ನಿನ್ನೆ.
ಈಗ ಕಾನೂನು ಪ್ರಕಾರ ಮಾಡಿ ಮಾಡಿರ್ತಾರೆ ಅವರು, ಕಾನೂನು ಪ್ರಕಾರ ಮಾಡಲಿ. ನಮ್ಮ ಅವ್ರ ಕಾಲದಲ್ಲಿ ಅವ್ರಿಗೆ ಅಧಿಕಾರ ಬಂದರೆ, ಅಧಿಕಾರ ಬರಲ್ಲ.
ಹ್ಞೂ
ಒಂದು ವೇಳೆ ಬಂದ್ಗಿಂದ್ರೆ ಅಧಿಕಾರ ಅವರು, I don't know ಯಾಕೆ ಯಾವ ಅರ್ಥದಲ್ಲಿ ಹೇಳ್ತಾರೋ ಗೊತ್ತಿಲ್ಲ ನನಗೆ.
ಕಾಂಗ್ರೆಸ್ನ ನಿರ್ನಾಮ ಮಾಡ್
ಹ್ಞೂ
ಹಾಂ, ಅವ್ರಿಗೆ ಹೆಂಗೆ ಅಧಿಕಾರ ಬರ್ತದೆ? ಹದಿನೇಳು ಜನ ಹದಿನೇಳು ಗೆದ್ದಿರೋರಿಗೆ ಹೆಂಗೆ ಅಧಿಕಾರ ಬರ್ತದೆ?
ಅಲ್ಲ, ಈ ಸಲ ನಿರ್ನಾಮ ಮಾಡ್ತೀವಿ ಕಾಂಗ್ರೆಸ್ನ ಅನ್ನೋ ಒಂದು ಘೋಷವಾಕ್ಯ ನಿನ್ನೆ ಹಾಸನದಲ್ಲಾಗಿರೋದು.
ಅದಾಯ್ತಪ್ಪ, ಹೇಳ ಬಾಯಿನಲ್ಲಿ ಹೇಳಿದ್ರೆ ರಾಜಕೀಯ ಭಾಷಣ ಮಾಡ್ಬಿಟ್ಟ ತಕ್ಷಣ ಆಗುತ್ತಾ? ಅವರು ನಾವು ನಾನಿದ್ದಾಗ, ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೊಂಬತ್ತು ಗೆದ್ದಿದ್ದರು. ಈಗ ಎಷ್ಟು ಗೆದ್ದಿದ್ದಾರೆ?
ಹದಿನೇಳು ಹದಿನೇಳು
ಹಾಂ, ಹದಿನೇಳು.
ಹದಿನೇಳು
ಹದಿನೇಳು
ಬಟ್ ಬಟ್ ಅವರಿಗೆ ಬಿ ಜೆ ಪಿ ಜೊತೆಲಿ ಇರೋ ಕಾನ್ಫಿಡೆನ್ಸ್ ಇದೆ,
ಹದಿನೇಳು ಸರ್.
ಹಾಂ,
ಬಿ ಜೆ ಪಿ ಜೊತೆಲಿ ಇದೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಬಿಜೆಪಿ ಜೊತೆಲಿದೆ ಅಂತ ಕಾನ್ಫಿಡೆನ್ಸ್.
ಈಗ ಬಿ ಜೆ ಪಿ ಅವ್ರು ಜಾಸ್ತಿ ಗೆದ್ದರೆ ಸುಮ್ಮ ಬಿಟ್ಬಿಡ್ತಾರೆ ಇವರಿಗೆ ಚೀಫ್ ಮಿನಿಸ್ಟರ್ ಆಗೋಕ್ಕೆ.
ಹ್ಞೂ
ಹಾಂ, ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ ಅವರು.
ಬರೋದೇ ಇಲ್ಲ.
ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ, ಯಾವ ಕಾರಣಕ್ಕೂ ಬರಲ್ಲ.
ಹಾಂ,
ಈ ಸಿ ಬಿ ಜೆ ಪಿ ಇವರಿಬ್ಬರು ಸೇರಿದ್ರು ಕೂಡ ನಾವು ಎಷ್ಟು ಗೆದ್ದಿದ್ದೀವಿ? ನೂರ ಮೂವತ್ತಾರು ಗೆದ್ದಿದ್ದೀವಿ.
ನೂರ ನಲವತ್ತು ನೂರ ನಲವತ್ತಾದ್ರಿ, ಆಮೇಲೆ ಸೇರಿಸಿ ನೂರ ನಲವತ್ತಾದ್ರಿ ಬೈ ಎಲೆಕ್ಷನ್ಸ್ ಎಲ್ಲ
ಹಾಂ ಹಾಂ ಈಗ ನೂರ ನಲ್ವತ್ತಾಗಿದ್ದೀವಿ.
ನೂರ ನಲವತ್ತಾರು.
ಹ್ಞೂ,
ಹಾಂ
ಹೆಂಗೆ ಗೆಲ್ತಾರೆ? ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರೋದು.
ಹಾಂ
ಇವ್ರು ಬರೋಕ್ಕೆ ಸಾಧ್ಯನೇ ಇಲ್ಲ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಆದರೂ ಬರೋಕ್ಕೆ ಸಾಧ್ಯ ಇಲ್ಲ.
ಇಪ್ಪತ್ತೆಂಟಕ್ಕೂ ತಮ್ಮದೇ ನಾಯಕತ್ವನ?
ಆ ಯಾವುದು High command High command ತೀರ್ಮಾನ ಮಾಡಿ.
ಹಾಂ, ಇಪ್ಪತ್ತೆಂಟಕ್ಕೂ ತಮ್ಮದೇ ನಾಯಕತ್ವನ? High command. Okay, thank you doctor.